ವಿವೇಕಾನಂದರ ದಿನಾಚರಣೆ ಯುವ ದಿನಾಚರಣೆ. ಹೌದು, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ವಿವೇಕಾನಂದರ ದಿನಾಚರಣೆ ಪ್ರಯುಕ್ತ ಯುವ ದಿನಾಚರಣೆಯನ್ನು ಆಚರಿಸಲಾಯಿತು. ಪಟ್ಟಣದ ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಸ್ಕೌಟ್ಸ್ ಮತ್ತು ಗೈಡ್ಸ್ ಹಾಗೂ ಎನ್ಸಿಸಿ ಎನ್ಎಸ್ಎಸ್ ಅಭ್ಯರ್ಥಿಗಳ ನೇತೃತ್ವದಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಜಾಥಾ ಸಂಚರಿಸಿ ವಿವೇಕಾನಂದ ದಿನಾಚರಣೆಯನ್ನು ಆಚರಿಸಲಾಯಿತು. ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ದಿನಾಚರಣೆ. ಹೌದು, ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಎನ್ಎಸ್ಎಸ್ ಕಾಲೇಜು ಸಿಬ್ಬಂದಿ ವರ್ಗ, ನ್ಯಾಯಾಂಗ ಇಲಾಖೆ ಹಾಗೂ ಕಾನೂನು ಸೇವೆಗಳ ಸಮಿತಿ ಸಹಯೋಗದಲ್ಲಿ ಯುವ ದಿನಾಚರಣೆಯನ್ನು ಆಚರಿಸಲಾಯಿತು. ವಕೀಲ ಸಂಘದ ಅಧ್ಯಕ್ಷ ಜಿಎಂ ಮಲ್ಲಿಕಾರ್ಜುನಯ್ಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಪ್ಯಾನಲ್ ವಕೀಲರಾದ ಎಚ್ ವೆಂಕಟೇಶ್ ಹಾಗೂ ಎನ್ ಮರಿಸ್ವಾಮಿ ರವರು ಯುವ ದಿನಾಚರಣೆ ಕುರಿತು ಉಪನ್ಯಾಸವನ್ನ ನೀಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಸರ್ಕಾರಿ ಸಹಾಯಕ ಅಭಿಯೋಜಕರಾದ ವೈ ಶಿಲ್ಪಾ, ಹಿರಿಯ ವಕೀಲರಾದ ಎ ರವಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಪ್ರಾಂಶುಪಾಲರಾದ ಮಲ್ಲಪ್ಪ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಕಾಲೇಜಿನ ಉಪನ್ಯಾಸಕರು ಹಾಗೂ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು, ಕಾನೂನು ಸೇವೆಗಳ ಸಮಿತಿ ಮತ್ತು ನ್ಯಾಯಾಂಗ ಇಲಾಖೆಯ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದ ಹಾಗೂ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇದಿಕೆಯಲ್ಲಿರುವ ಗಣ್ಯರಿಂದ ಪ್ರಶಸ್ತಿ ಪತ್ರವನ್ನು ವಿತರಿಸಲಾಯಿತು. ವಿದ್ಯಾರ್ಥಿ ಎಚ್ ಎಂ ಈಶ್ವರಿ ನಿರೂಪಿಸಿದ್ರು, ಇಂದುಜಾ ಪ್ರಾರ್ಥಿಸಿದ್ರು. ಎನ್ಎಸ್ಎಸ್ ಕಾರ್ಯಕ್ರಮಾಧಿಕಾರಿ ಎಂಸಿ ಜಗದೀಶ್ ಸ್ವಾಗತಿಸಿದ್ರು. ಉಪನ್ಯಾಸಕ ಬಿ ಸುರೇಶ್ ರೆಡ್ಡಿ ಅವರು ವಂದನೆ ಮಾಡಿದ್ರು. ವಿಜಯ ಪುಷ್ಪೇಂದ್ರ, NKS TV4, Kudligi.
ಅದು ಮೊನ್ನೆ ಯಾರೋ ಹೇಳಿದ್ರು, ಮೊನ್ನೆ ನಮ್ಮನ್ನು ಕುಡುಕರಂದ್ರೆ ನಾವು ಕೇಸ್ ಹಾಕ್ತೀವಿ, ಮದ್ಯಪ್ರಿಯರು ಅಂತ ಹೇಳ್ರಿ ಅಂತ. ಇಲ್ಲ, ನಮ್ಮನ್ನ ಕುಡುಕರ ಅಂತ ಹೇಳ್ಬೇಡ್ರಿ, ಇಲ್ಲೇ ನಾವು ಸಂಘ ಕಟ್ತೀವಿ ಅಂತೇಳಿ ಸ್ಟ್ರೈಕ್ ಮಾಡಕ್ ಹೋಗ್ತೀವಿ. ಮದ್ಯಪ್ರಿಯರು ಏನ್ ಗಣಂದಾರಿ ಕೆಲಸ ಮಾಡ್ತಾರೆ ಅದು ದಯವಿಟ್ಟು ಅದನ್ನ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಇನ್ನೊಂದು ನಿಮ್ದು ಒಂದು ಏನಾಗುತ್ತಪ್ಪ ಅಂದ್ರೆ ಹುಟ್ಟಿದ ಪ್ರಮಾಣ ಪತ್ರ ಮತ್ತೆ ಮರಣ ಪ್ರಮಾಣ ಪತ್ರ ಬಹಳ ಇಂಪಾರ್ಟೆಂಟ್ ಅವಶ್ಯಕತೆ ಜೀವನಕ್ಕೆ ಪ್ರತಿಯೊಬ್ಬರಿಗೂ ಬೇಕು. ತಕ್ಷಣ ಹೋಗಿ ಸಂಬಂಧಪಟ್ಟ ಒಂದು ವಿಲೇಜ್ ಅಕೌಂಟ್ಗೆ ಅಥವಾ ಅಂಗನವಾಡಿ ಟೀಚರ್ಗಳು ಹೆಸರು ಹೇಳ್ಬಿಟ್ಟು, ತಂದೆ ತಾಯಿ ಹೆಸರು ಹೇಳಿ, ಆ ಪಾಪದ ವಯಸ್ಸು ಎಷ್ಟಿರ್ತದೆ, 5 ತಿಂಗಳು 3 ತಿಂಗಳು ಎಷ್ಟಿರ್ತದೆ ಅಷ್ಟು ಹೇಳ್ಬಿಟ್ಟು ಹೆಸರು ಬರ್ಸ್ಬಿಟ್ಟು ಎಂಟ್ರಿ ಮಾಡಿಸಿ. ಆ ಹೆಸರು ಇಲ್ದಲೇ ಎಂಟ್ರಿ ಮಾಡಿಸ್ಬೋದು. ತಂದೆ ತಾಯಿ ಹೆಸರು ಹೇಳಿ ಗಂಡು ಪಾಪ ಹೆಣ್ಣು ಪಾಪ ಅಂತ ಹೇಳ್ಬಿಟ್ಟು ಹೆಸರು ಇಟ್ಟ ಮೇಲೆ ಇಂಥ ಹೆಸರು ನಾಮಕರಣ ಮಾಡಿ ಅಂತ ಹೇಳ್ಬಿಟ್ಟು ಹೆಸರು ಮೆನ್ಷನ್ ಮಾಡಿಸ್ಬೋದು. ಅದೇ ರೀತಿ ಡೆತ್ ಸರ್ಟಿಫಿಕೇಟ್, ಈಗ ಅವರು ಬ್ಯಾಂಕಲ್ಲಿ ಅಮೌಂಟ್ ಇಟ್ಟಿರ್ತಾರೆ ಅಥವಾ ಅವ್ರ ಹೆಸರು ಪ್ರಾಪರ್ಟಿ ಇರ್ತದೆ ಅಥವಾ ಅವ್ರ ವಿಡೋ ಪೆನ್ಷನ್ ಅವರು ಹೆಂಡತಿ ಮಕ್ಕಳಿಗೆ ಅಥವಾ ಯಾರು ಏನಾದರೂ ಒಂದು ಅವಶ್ಯಕತೆ ಇರ್ತದೆ, ಆ ಡೆತ್ ಸರ್ಟಿಫಿಕೇಟ್ ಬಹಳ ಇಂಪಾರ್ಟೆಂಟ್. ಅದು ಸಹ ಡೆತ್ ಆದ್ಮೇಲೆ 14 ದಿವಸದೊಳಗೆ ಸಂಬಂಧಪಟ್ಟ ಪ್ರಾಧಿಕಾರಕ್ಕೆ ಯಾರು ಅಂಗನವಾಡಿ ಟೀಚರ್ಗೆ ಅಥವಾ ಸಂಬಂಧಪಟ್ಟದವರಿಗೆ ಅರ್ಜಿ ಕೊಟ್ಬಿಟ್ಟು ಎಂಟ್ರಿ ಮಾಡಿಸಿ. ಈಗ ಆಗಿರೋದು ಬಿಟ್ಬಿಟ್ಟು ಅಕ್ಕಪಕ್ಕ ಮನೇಲಿ ಯಾರಾದ್ರೂ ಡೆತ್ ಆದ್ರೂ ಸಹ ಅವ್ರಿಗೆ ತಿಳುವಳಿಕೆ ಹೇಳಿ. ಯಾಕಂದ್ರೆ ಸಾಕಷ್ಟು ಸಾಧನೆಗಳಿದೆ ಮಾಡ್ತಕ್ಕಂಥ.
ಅದೊಂದೇ ಜೀವನ ಅಲ್ಲ ಅಂತಕ್ಕಂಥ ನಾನು ಹೇಳ್ತೀನಿ. ಇನ್ನೊಂದು, ಯಾವುದೇ ದುಶ್ಚಟಗಳಿಗೆ ದಯವಿಟ್ಟು ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ, ಅದಕ್ಕೆ ಮಾತ್ರ ಬಲಿಯಾಗಬಾರ್ದು. ಯಾವುದೇ ಆಗಲಿ, ಸ್ಟಾರು, ಗುಟ್ಕ, ತಂಬಾಕು, ಸಿಗರೇಟು, ಇನ್ನೊಂದು ಗುಟ್ಕ, ಅವು ಯಾವತ್ತೂ ನಮ್ಮನ್ನ ಸಾಕಲ್ಲ, ಹಾಳು ಮಾಡ್ತದೆ. ಆರ್ಥಿಕವಾಗಿ ಹಾಳು ಮಾಡ್ತದೆ, ಮಾನಸಿಕವಾಗಿ ಹಾಳು ಮಾಡ್ತದೆ. ಎಲ್ಲನೂ ಕುಡಿದು ಬಿದ್ದರೆ ಮರ್ಯಾದೆನೂ ಹಾಳು ಮಾಡ್ತದೆ. ಅದರಿಂದ ಏನು ಲಾಭ ಇಲ್ಲ. ಒಬ್ಬ ನಾನು ಕೊಟ್ಟದಲ್ಲಿ ಇರ್ಬೇಕಾದ್ರೆ ಆ ನೀರು ಬಿಡೋದು ಕಷ್ಟ ಆಗ್ತಿತ್ತು. ವಾರಕ್ಕೊಂದ್ಸಲ ಬಿಡ್ತಿದ್ದ. ಏನಪ್ಪ ಸ್ವಲ್ಪ ನೀರು ಬಿಡಪ್ಪ ಅಂದ್ರೆ, ಇಲ್ಲ ಸರ್ ಹಂಗೆ ಹಿಂಗೆ ಅಂದ್ರೆ ಮತ್ತೆ ಬಂದು 4 ಗಂಟೆಗೆ ಬಿಟ್ಟ. ಬೆಳಿಗ್ಗೆ 4 ಗಂಟೆ ನೀರು ಬಿಟ್ಟ. ಬಿಟ್ಟ ಮೇಲೆ ಸರ್ ನೀರು ಬಿಟ್ಟಿದ್ದು ಸರ್ ಇವತ್ತು ಅಂದ್ರೆ, ಏನಪ್ಪ?
ಇದನ್ನೆಲ್ಲ ನೋಡ್ತಾ ಹೋದ್ರೆ ನಿಮ್ಗೆ ಆ ಫೋನು ದುರ್ಬಳಕೆನೆ ಜಾಸ್ತಿ ಹೊರತಾಗಿ ಉಪಯೋಗ ಇಲ್ಲ ನಮ್ಗೆ. ಯಾಕಂದ್ರೆ ಕೀಪ್ಯಾಡ್ ತಗೊಂಡ್ರೆ ಮಾತಾಡಕ್ಕಾಗಲ್ವಾ? ಟಚ್ ಸ್ಕ್ರೀನೇ ತಗೋಬೇಕಾ? ಅದಕ್ಕೆ ಐಫೋನೇ ಇರ್ಬೇಕಾ? ಹೌದ್ ತಾನೆ? ಓದೋ ವಯಸ್ಸಲ್ಲಿ ನಾವ್ ಯಾವಾಗ್ಲೂ ಕೀಪ್ಯಾಡೇ ಇಟ್ಕೋಬೇಕು, ಯಾಕಂದ್ರೆ ಬೇರೆ ರೀತಿ ನಮ್ಗೆ ಮೈಂಡ್ ಹೋಗಲ್ಲ ಅಂತ. ಸೊ ಹಾಗಾಗಿ ನಿಮ್ಗೆ ಇದೊಂದು ಸಣ್ಣ ನಾನು ದಿನದಂದು ನಾವು ಯೂತ್ ಡೇನ ಆಚರಿಸೋದು ಯಾಕೆ? ಯಾಕಂದ್ರೆ ಸ್ವಾಮಿ ವಿವೇಕಾನಂದವರು ಅವರು ತಮ್ಮಲ್ಲಿ ಅಳವಡಿಸಿಕೊಂಡಿರುವಂತಹ ಸದುಪಯೋಗ ಯೋಜನೆಗಳು ಮತ್ತು ತಾವು ಯಾವ ರೀತಿ ಬೆಳೀತಾ ಇದ್ರು, ಯಾವ ರೀತಿ ಮುಂದಿನ ಪೀಳಿಗೆಗೆ ಅಂದ್ರೆ ಯುವ ಜನರು ಬೆಳೆದ್ರೆ ಏನ್ ಸಾಧಿಸಬಹುದು ಎಂಬುದನ್ನ ಬಹಳ ನಿಖರವಾಗಿ ಸ್ಪಷ್ಟವಾಗಿ ಅವರು ತಮ್ಮ ಬುಕ್ಸ್ ಅಲ್ಲಿ, ನೀವು ಸ್ವಾಮಿ ವಿವೇಕಾನಂದರ ಬುಕ್ಗಳು ತಗೊಳ್ರಿ, ಅದ್ರಾಗೆಲ್ಲ ಬರ್ತಿರ್ತಾರೆ. ಯಾಕೆ ನಿಮ್ಗೆ ಅವ್ರು ಬೆಳೆದಂತಹ ರೀತಿಯನ್ನ ನೀವು ಓದಿದ್ರೆ ನೀವು ಮುಂದೆ ಬೆಳೆದಕ್ಕೆ ಬಹಳ ಪ್ರಯೋಜನ ಆಗ್ತದೆ. ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಯಾಕಂದ್ರೆ ನೀವು ವಿದ್ಯಾರ್ಥಿಗಳು, ಅವ್ರು ಯಾವ ರೀತಿ ಓದ್ತಿದ್ರು ಪಾಠಗಳು ಅಂದ್ರೆ, ಸೊ ಈ ಗ್ರಂಥಾಲಯದಲ್ಲಿ ನಿಮ್ ಕಾಲೇಜಲ್ಲಿ ಗ್ರಂಥಾಲಯ ಇದೆ, ಹೌದಾ? ನೀವೇನ್ ಮಾಡ್ತೀರಾ? ಒಂದು ಬುಕ್ ತಗೊಂಡಿರಿ, ಸೊ ಮನೆಗೆ ಹೋಯ್ತೀರಿ, ಎಷ್ಟೋ ನಿಮ್ಗೆ ಎಷ್ಟು ಆದಷ್ಟು ಓದ್ತೀರಿ, ಮತ್ತೆ ತಂದು ಲೈಬ್ರರಿಯಲ್ಲಿ ಇಟ್ಬಿಡ್ತೀರ. ರಾತ್ರಿ ಎಲ್ಲ ಓದ್ಬಿಟ್ಟು ಮತ್ತೆ ಮರುದಿನ ಬಂದು ಎಲ್ಲ ಬುಕ್ಗಳು, ಸ್ವಲ್ಪ ಅಂತಲ್ಲ, ಒಂದು 10-15 ಬುಕ್ಕು ಎಲ್ಲ ತಗೊಂಡೋಗಿ ಇಡ್ತಿದ್ರಂತೆ. ಅವಾಗ ಆ ಗ್ರಂಥಪಾಲಕಿ ಏನ್ ಲೈಬ್ರರಿಯನ್ ಇರ್ತಾರಲ್ಲ, ಅವ್ರು ಕೇಳಿದ್ರಂತೆ, ನೋಡಿ ಸ್ವಾಮಿ, ನೀವು ಇಷ್ಟೊಂದು ಬುಕ್ಗಳು ತಗೊಂಡು ಹೋಗ್ತೀರಲ್ಲ, ಇದನ್ನ ನೀವು ಓದ್ತೀರಾ ಅಂದ್ರೆ ಓದಕ್ಕಾಗುತ್ತಾ? ರಾತ್ರಿ ಇಡೀ ಒಂದು ಬುಕ್ನೇ ನಾವು ಓದಕ್ಕಾಗಲ್ಲ, ಇಷ್ಟೊಂದು ಬುಕ್ಗಳು ಓದಬಹುದಾ ಅಂತ ಕ್ವಶನ್ ಮಾಡಿದ್ರಂತೆ. ಅದಕ್ಕೆ ಅವ್ರೇನಂದ್ರಂತೆ, ಹಾ ಮೇಡಮ್, ನಾನು ಎಲ್ಲ ಓದ್ತೀನಿ, ನಾನು ಅದನ್ನೆಲ್ಲ ತಿಳ್ಕೊಂಡಿದ್ದೀನಿ ಅಂತಂದ್ರು. ಅವರು ಲೈಬ್ರರಿಯನ್ನು ಇವರು ಸುಮ್ನೆ ಸುಳ್ಳು ಹೇಳ್ತಿದ್ದಾರೇನೋ ಓದಿಲ್ಲ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಅವ್ರು ಏನ್ ಮಾಡ್ತಾರೆ, ಸೊ ಆ ಬುಕ್ಸ್ ನ ತಂದಾಗ ಒಂದು ಪೇಜ್ ತೆಗೆದು ಕೇಳ್ತಾರೆ, ಈ ಪೇಜ್ ಅಲ್ಲಿ ಏನ್ ಬರುತ್ತೆ, ಇದು ಯಾವ ರೀತಿ ಏನಿದೆ ಅಂತ ಕೇಳಿದಾಗ ಅವರು ಪೂರ್ತಿ ಆ ಪೇಜಿಂದ ಏನಿದೆ ಪ್ಯಾರಾಗಳೆಲ್ಲ ಅವನ್ನೆಲ್ಲ ಓದಿ ಓದಿ ಹೇಳಿದ್ರಂತೆ. ಸೊ ಅವರು ಶಾಕ್ ಆಗ್ತಾರಂತೆ ಲೈಬ್ರರಿಯನ್ನು, ಹೇಗ್ ಸಾಧ್ಯ ಇದು, ನಾವು ಒಂದು ಬುಕ್ ತಗೊಂಡ್ರೆ.